ಇನ್ನು ಕೋವಿಡ್ ಆತಂಕದ ನಡುವೆ ಕೆಮ್ತಾ ಇದೆ ಬೆಂಗಳೂರು. ಬೆಂಗಳೂರಿನಲ್ಲಿ ಸಾಕಷ್ಟು ಮಂದಿಗೆ ವಿಪರೀತ ಕೆಮ್ಮು ಆವರಿಸಿದೆ. ಕೋವಿಡ್ ಆತಂಕದ ನಡುವೆ ಜನರಲ್ಲಿ, ಅದರಲ್ಲೂ ಬೆಂಗಳೂರಿಗರಲ್ಲಿ ಕೆಮ್ಮು ಜಾಸ್ತಿ ಆಗ್ತಾ ಇದೆ. ಬೆಂಗಳೂರಿನಲ್ಲಿ ಸಾಕಷ್ಟು ಮಂದಿಗೆ ಈಗ ವಿಪರೀತ ಕೆಮ್ಮು ತುಂಬ ಜೋರಾಗ್ತಾ ಇದೆ. ನಗರದಲ್ಲಿ ಶೇ.30-35 ರಷ್ಟು ಮಂದಿಗೆ ಕಾರ್ನಿಕ್ ಕಾಫ್ ಹೆಚ್ಚಾಗಿದೆ. ಕೆಮ್ಮು ಜೊತೆಗೆ ವೈರಲ್ ಇನ್ಫೆಕ್ಷನ್ ಜ್ವರ ಕೂಡ ಕಾಣಿಸ್ಕೊತಾ ಇದೆ. ಒಂದು ಕಡೆ ಕೋವಿಡ್ ಭಯ, ಇದರ ಜೊತೆಗೆ ಕೆಮ್ಮು ಕೂಡ ಜಾಸ್ತಿ ಆಗ್ತಾ ಇದೆ. ಶ್ವಾಸಕೋಶದ ಪರೀಕ್ಷೆ ನಡೆಸಿದಾಗ ಎಲ್ಲ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಮಕ್ಕಳಲ್ಲಿ ಹೆಚ್ಚು ಬಾಧಿಸ್ತಾ ಇರುವಂಥ ಕಾರ್ನಿಕ್ ಕಾಫ್, ಮಕ್ಕಳಿಗೆ ಹೆಚ್ಚಾಗಿ ಈಗ ಒಂದು ಕೆಮ್ಮು ಬರ್ತಾ ಇದೆ. ಮಕ್ಕಳು ಇನ್ಫ್ಯಾಕ್ಟ್ ಗಾಳಿ ಮೂಲಕ ಹರಡ್ತಾ ಇರುವಂಥ ಕಾರ್ನಿಕ್ ಕಾಫ್ ಏರ್ಬೋರ್ನ್ ಡಿಸೀಸ್ ಆಗಿರುವಂಥ ಹಿನ್ನೆಲೆಯಲ್ಲಿ ಸಹಜವಾಗಿಯೇ ಈ ಗಾಳಿ ಮೂಲಕ ಹರಡುತ್ತೆ. 65 ವರ್ಷ ಮೇಲ್ಪಟ್ಟವರು, ಆಸ್ತಮಾ ರೋಗಿಗಳು ಈಗ ಎಚ್ಚರದಿಂದ ಇರಬೇಕು ಅಂತ ವೈದ್ಯರು ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಬೆಂಗಳೂರಿನಲ್ಲಿ ಕೆಮ್ಮು ಆಗ್ತಾ ಇದೆ, ಕೆಮ್ಮು ಜಾಸ್ತಿ ಆಗ್ತಾ ಇದೆ. ಈ ಒಂದು ಕಾರಣಕ್ಕೋಸ್ಕರ ಸಹಜವಾಗಿಯೇ ಅನೇಕರಲ್ಲಿ ಇನ್ಫ್ಯಾಕ್ಟ್ ಮನೆ ಮಂದಿಲೆಲ್ಲ ಒಂದು ಆತಂಕ ಇರುತ್ತೆ. ಯಾಕೆಂದರೆ ಒಂದು ಕಡೆ ಕೊರೋನಾ ಇದೆ, ಇನ್ನೊಂದು ಕಡೆ ಕಾರ್ನಿಕ್ ಕಾಫ್ ಕೂಡ ಜಾಸ್ತಿ ಆಗ್ತಾ ಇದೆ. ಗಾಳಿಯಿಂದ ಹರಡ್ತಾ ಇರುವಂಥ ಈ ಕೆಮ್ಮೇನಿದೆ, ಇದರಿಂದ ಮಕ್ಕಳು ಮತ್ತು ವೃದ್ಧರು ಹೆಚ್ಚಿನ ಎಚ್ಚರಿಕೆಯಲ್ಲಿ ಇರಬೇಕು ಅಂತ ವೈದ್ಯರು ಹೇಳ್ತಾ ಇದ್ದಾರೆ. ಅದರಲ್ಲೂ ಮಕ್ಕಳಿಗೆ ಪಾಪ ಗೊತ್ತಾಗಲ್ಲ, ಆಟ ಆಡ್ತಾ ಇರ್ತವೆ, ಏನೆಲ್ಲ ಮುಡ್ತಾ ಇರ್ತವೆ, ಆಟ ಆಡ್ತವೆ. ಈ ಒಂದು ಕಾರಣಕ್ಕೋಸ್ಕರ ಈ ತಿಂಡಿ ತಿನಿಸುಗಳನ್ನ ಏನು ತಿಂತಾರೆ, ಇದೆಲ್ಲವೂ ಕೂಡ ಎಫೆಕ್ಟ್ ಆಗುತ್ತೆ. ಇದರ ಜೊತೆ ಜೊತೆಗೆ ಎಷ್ಟು ಹೊರಗಡೆ ಅವರನ್ನು ಮಕ್ಕಳನ್ನು ಎಕ್ಸ್ಪೋಸ್ ಮಾಡ್ತೀವೋ ಅಷ್ಟು ಇನ್ನಷ್ಟು ಆತಂಕ ಅಥವಾ ಅಭದ್ರತೆ ಜಾಸ್ತಿ ಇರುತ್ತೆ. ಈ ಒಂದು ಕಾರಣಕ್ಕೋಸ್ಕರ ಮಕ್ಕಳನ್ನು ಮತ್ತು ವೃದ್ಧರನ್ನು ಸ್ವಲ್ಪ ಹುಷಾರಾಗಿ ಇಟ್ಕೊಂಡಿರಿ ಅಥವಾ ಎಚ್ಚರದಿಂದ ಅವರನ್ನು ನಿರ್ವಹಣೆ ಮಾಡಬೇಕಾಗತ್ತಿರುವಂಥ ಮಾತನ್ನು ವೈದ್ಯರು ಹೇಳ್ತಾ ಇದ್ದಾರೆ.
ಖಂಡಿತ ಪ್ರಮೋದ್, ಸದ್ಯ ಬೆಂಗಳೂರಿನಲ್ಲಿ ಅಂದ್ರೆ ಬೆಂಗಳೂರಿನಲ್ಲೇ ಅತಿ ಹೆಚ್ಚು ಸೋಂಕಿತರು ಕೂಡ ದಾಖಲಾಗ್ತಾ ಇದ್ದಾರೆ. ಒಂದ್ ಕಡೆ ಹೊಸ ತಳಿಯ ಆತಂಕ ಇದೆ ಮತ್ತು ಕೋವಿಡ್ ಏರಿಕೆ ಕೂಡ ಕಾಣಿಸ್ತಾ ಇದೆ. ರಾಜ್ಯದಲ್ಲೇ ನೋಡಿದಾಗ ನಾವು 90% ಕೇಸ್ಗಳನ್ನ ಬೆಂಗಳೂರಲ್ಲೇ ಹೆಚ್ಚಾಗಿ ನೋಡ್ತಾ ಇದ್ದೀವಿ. ಜೊತೆಗೆ ಬೆಂಗಳೂರಿನ ವೆದರು ಕೂಡ ರ್ಯಾಪಿಡ್ ಆಗಿ ಚೇಂಜ್ ಆಗ್ತಾ ಇದೆ. ಒಂದು ಎರಡು ದಿವಸ ತುಂಬಾ ಚಳಿಯಾದ ವಾತಾವರಣ, ಮೋಡ ಮುಸುಕಿದ ವಾತಾವರಣ ಇದ್ರೆ 2 ದಿವಸ ಬಿಸಿಲು ಇರುತ್ತೆ. ಈ ಒಂದು ವಾತಾವರಣ ಪೂರಕವಾಗಿ ಈ ರೀತಿಯಂತಹ ಕೆಮ್ಮು ಹರಡೋದಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಹೀಗಾಗಿ ಸಂಪೂರ್ಣವಾಗಿ ಬೆಂಗಳೂರಿನ ಭಾಗಶಃ ಹೆಚ್ಚು ಜನರಿಗೆ ಕಾಡ್ತಾ ಇರುವಂತದ್ದು ಕೆಮ್ಮು ಮತ್ತು ವೈರಲ್ ಇನ್ಫೆಕ್ಷನ್. ಸದ್ಯ ವೈದ್ಯರು ಮತ್ತು ತಜ್ಞರು ಹೇಳ್ತಿರುವಂಥದ್ದು ಏನಂದ್ರೆ, ಈ ಒಂದು ಕೋವಿಡ್ನ ಹೊಸ ಲಕ್ಷಣಗಳೇನಿದೆ, ಉಪತಳಿಯ ಲಕ್ಷಣಗಳು ಕೂಡ ಹೆಚ್ಚಾಗಿ ಹೆಚ್ಚಾಗಿ ಕಾಣುವಂತಹ ಸಾಮಾನ್ಯ ಲಕ್ಷಣಗಳೇ ಕೆಮ್ಮು, ಜ್ವರ, ನೆಗಡಿ, ಮೈಕೈ ನೋವು, ಸುಸ್ತು ಮತ್ತು ಥ್ರೋಟ್ ಇನ್ಫೆಕ್ಷನ್. ಅದರಲ್ಲೇ ಪ್ರಮುಖವಾಗಿ ಕೆಮ್ಮು. ಈಗ 2 ಅಲೆ ಮತ್ತು 3 ಅಲೆಗಳಲ್ಲಿ ಯಾರು ಸೋಂಕಿತರಾಗಿರ್ತಾರೆ ಅವರು ಮತ್ತೆ ಈ ತರದ ಸಿಂಟಮ್ಸ್ಗೆ ಒಳಪಟ್ಟಾಗ ಅವರಿಗೆ ಕ್ರಾನಿಕಲ್ ಕಾಫ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಈ ಕ್ರಾನಿಕ್ ಕಾಫ್ ಅಂದ್ರೆ ಕೇವಲ ಸಾಮಾನ್ಯವಾಗಿ ನಾವು ಹಿಂದೆ ಬರ್ತಾ ಇದ್ದಂತಹ ಜ್ವರ ಜೊತೆಗೆ ಬರ್ತಾ ಇರುವಂತಹ ಕಾಫ್ ಏನಿತ್ತು, 2 ದಿವಸ ಅಥವಾ 3 ದಿವಸಕ್ಕೆ ಕಡಿಮೆ ಆಗ್ತಾ ಇತ್ತು. ಅಬ್ಬಬ್ಬಾ ಅಂದ್ರೆ 7 ದಿವಸಗಳಿಗೆ ಕೂಡ ಕೆಮ್ಮು ಕಡಿಮೆ ಆಗ್ತಾ ಇತ್ತು. ಆದ್ರೆ ಇದು ದೀರ್ಘಾವಧಿಗೆ ಕೊಂಡು ಹೋಗ್ತಾ ಇದೆ. 1 ವಾರ 2 ವಾರ ಅವರಿಗೆ PFT ಅನ್ನ ಮಾಡ್ತಾರೆ. ಸಾಮಾನ್ಯವಾಗಿ ಕೆಮ್ಮು ಕಡಿಮೆ ಆಗ್ತಾ ಇದ್ದಾಗ PFT ಅನ್ನ ಮಾಡ್ತಾರೆ. PFT ಮಾಡಿದಾಗ ಅಂದ್ರೆ ಪಲ್ಮನರಿ ಫಂಕ್ಷನ್ ಆಫ್ ಲಂಗ್ಸ್ ಯಾವ ರೀತಿಯಾಗಿದೆ, ಅದರ ವರ್ಕಿಂಗ್ ಕಂಡೀಷನ್ ಹೇಗಿದೆ ಅನ್ನೋದನ್ನ ಟೆಸ್ಟ್ ಮಾಡ್ತಾರೆ. ಈ ಟೆಸ್ಟ್ಗಳಲ್ಲಿ ಈ ಕ್ರಾನಿಕಲ್ ಕಾಫ್ ಗೊತ್ತಾಗ್ತಾ ಇಲ್ಲ. ಹೀಗಾಗಿನೇ ಸಾಮಾನ್ಯವಾಗಿ ಕೋವಿಡ್ನ ಇನ್ಫೆಕ್ಷನ್ ಅಂದ್ರೆ ಬಾಧಿತರು ಮತ್ತು ಕೋವಿಡ್ ಇಂದ ತುತ್ತಿಗೆ ಒಳಗಾಗುವಂತವರು ಹೆಚ್ಚು ಈ ಒಂದು ಕ್ರಾನಿಕಲ್ ಕಾಫ್ಗೆ ಒಳಗಾಗ್ತಾ ಇದ್ದಾರೆ. ಹೀಗಾಗಿನೇ ವೈದ್ಯರು ಕೂಡ ಎಚ್ಚರಿಕೆ ನೀಡ್ತಾ ಇರುವಂತದ್ದು, ಅತಿ ಹೆಚ್ಚು ಇದು ದೀರ್ಘಾವಧಿಗೆ ಕೊಂಡೊಯ್ಯುವಂತಹ ಟಾರ್ಗೆಟೆಡ್ ರೋಗಿಗಳು ಯಾರಂದ್ರೆ ಮಕ್ಕಳು ಮತ್ತು ಅಸ್ತಮಾ ರೋಗಿಗಳಿಂದ ಅಸ್ತಮಾ ಕಾಯಿಲೆಯಿಂದ ಬಳಲುತ್ತಿರುವಂತವರು, ಜೊತೆಗೆ ವಯೋವೃದ್ಧರು ಮತ್ತು ಲಂಗ್ಸ್ ಇನ್ಫೆಕ್ಷನ್ಗೆ ಒಳಗಾಗುವಂತವರು. ಇವರು ಹೆಚ್ಚಾಗಿ ಈ ರೀತಿಯಂತಹ ಸಮಸ್ಯೆಗೆ ಒಳಗಾಗ್ತಾರೆ. ಸದ್ಯ ಬೆಂಗಳೂರಿನಲ್ಲಿನೇ 30ರಿಂದ 35% ಕೊರೋನಾ ಏನು ಈ ಒಂದು ಇನ್ಫೆಕ್ಷನ್ ಕೆಮ್ಮುತ್ತಿರುವಂತಹ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಹೀಗಾಗಿ ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಿ, ಜೊತೆಗೆ ಹೊರಗೆ ಬರೋದಾದ್ರೆ ಮಾಸ್ಕನ್ನು ಹಾಕಿ, ಪ್ರಮುಖವಾಗಿ ಮಕ್ಕಳು, ಯಾಕೆಂದ್ರೆ ಮಕ್ಕಳಿಗೆ ಬೇಗನೆ ಕೆಮ್ಮು ಹರಡುತ್ತೆ. ಒಂದು ಮಗುವಿಗೆ ಶಾಲೆಯಲ್ಲಿ ಮಗು ಬಂದಿದ್ರೆ ಆ ತರಗತಿಯಲ್ಲಿರುವಂತಹ 4-5 ಮಗುವಿಗೆ ಸುಲಭಕ್ಕೆ ವೇಗವಾಗಿ ಹರಡುತ್ತೆ. ಹೀಗಾಗಿ ಮಕ್ಕಳಲ್ಲಿ ಈ ರೀತಿಯಂತಹ ಲಕ್ಷಣಗಳು ಬಂದರೆ ಶಾಲೆಗೆ ಕಳಿಸದೇ ಇರುವಂತೆ ಪೋಷಕರು ಎಚ್ಚರ ವಹಿಸಬೇಕು. ಮನೆಯಲ್ಲಿ ಅವರಿಗೆ ಬೇಕಾಗಿರುವಂತಹ ಸೂಕ್ತ ಚಿಕಿತ್ಸೆಯನ್ನು ನೀಡಬೇಕು, ಜೊತೆಗೆ ಎಚ್ಚರಿಕೆಯನ್ನು ವಹಿಸಬೇಕು.
Okay
ಇನ್ಫೆಕ್ಟೆಡ್ ಏರಿಯಾಕ್ಕೆ ಕರ್ಕೊಂಡು ಹೋಗಬೇಡಿ ಅನ್ನುವಂಥ ಸಲಹೆಯನ್ನು ಕೊಡ್ತಾರೆ. ಮತ್ತು ಸಹಜವಾಗಿ ಮಾಸ್ಕ್ ಅನ್ನು ಹಾಕೋದ್ರಿಂದ ಈ ರೀತಿಯಂತಹ ಕೆಮ್ಮನ್ನು ಕೂಡ ತಡೆಗಟ್ಟಬಹುದು. ಹೀಗಾಗಿ ಕೋವಿಡ್ ಒಂದ್ ಕಡೆ ಏರಿಕೆ ಆಗ್ತಾ ಇದೆ, ಜೊತೆಗೆ ಕೆಮ್ಮು ಕೂಡ ಹೆಚ್ಚಾಗಿ ಕಾಣಿಸ್ತಾ ಇದೆ.
okay
ಹೀಗಾಗಿ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳುವಂಥದ್ದು ಮತ್ತು ಎಚ್ಚರಿಕೆ ವಹಿಸುವುದು ಸೂಕ್ತ ಅನ್ನುವಂಥದ್ದು ತಜ್ಞರ ಅಭಿಪ್ರಾಯ. ಪ್ರಮೋದ್.
thank you Vinay, ಎಲ್ಲ ಮಾಹಿತಿಗೋಸ್ಕರ.